Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಅಂದ್ರಗಂಬ ಹಾಕಿದ್ವಲ್ವ, ಇವತ್ತು ನೈಟನ್ನೇ ನಮ್ಮ ಅಣ್ಣನಿಗೆ ಮದುಮಗನ್ನ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೇವೆ. ಅಂದರೆ ಮದುಮಗನ ಅವತ್ತಿನ ದಿನವೇ ಮಾಡ್ತಾರೆ. ಹೆಸರು ಬಲ ಬಂದಿರೋವಂಥದ್ದು ಹಾಲಮ್ಮ ಅಂತ ಹೇಳಿ. ಸೊ ಅದಕ್ಕೆ ನಮ್ಮ ಅತ್ತೆ ಹೆಸರು ಹಾಲಮ್ಮ ಅವರಾಗಿರೋದ್ರಿಂದ ಅದಕ್ಕೋಸ್ಕರ ಅವರೇ ಅವನಿಗೆ ಮದುಮಗನ್ನ ಮಾಡ್ತಾಯಿದ್ದಾರೆ. ಮೊದಲಿಗೆ ನನ್ನ ಚಿಕ್ಕ ತಮ್ಮ ಏನಿದಾನಲ್ವ, ಸೊ ಅವನ ಜೊತೆಗೆ ಕೂರಿಸ್ಬಿಟ್ಟು ಲಗ್ನ ಮದುವೆ ಮದುಮಗನ ಮಾಡಬೇಕಿದ್ರೆ ಇಬ್ಬರನ್ನೂ ಕೂರಿಸಿ ಅರಿಶಿನ ಹಚ್ತಾರೆ. ಅದಾದ ನಂತರ ಒಬ್ಬನ್ನೇ ಕೂರಿಸಿ ಅರಿಶಿನ ಹಚ್ಚುವಂಥ ಒಂದು ಶಾಸ್ತ್ರ ಆಗಿರುತ್ತೆ. ಮೊದಲಿಗೆ ಹಾಲು, ತುಪ್ಪ, ಪಂಚಾಮೃತ ಏನು ಮಾಡಿರ್ತಾರಲ್ವ, ಸೊ ಪಂಚಾಮೃತನ ಅದನ್ನು ಒಂದು ಸ್ವಲ್ಪ ಗರಿಕೆಯಿಂದ ನೆತ್ತೆಗೆ ಒಂದು ಸ್ವಲ್ಪ ಹಚ್ಚಿಬಿಟ್ಟು, ಇವಾಗ ಮೊದಲಿಗೆ ನನ್ನ ಚಿಕ್ಕ ತಮ್ಮನಿಗೆ ಅರಿಶಿನ ಹಾಕಿ ಅದು ಅರಿಶಿನ ಹಚ್ಚಿಬಿಟ್ಟು ನೇಮ ಮಾಡ್ಬೇಕು. ಹಾಗೆ ನಿಯಮ ಮಾಡಿಬಿಟ್ಟು ಅದಾದ ನಂತರ ನನ್ನ ದೊಡ್ಡ ಅಣ್ಣನೇನಿದ್ದಾನಲ್ವ, ಸೊ ಅವನಿಗೆ ಮದುಮಗನ ಮಾಡ್ತಾರಂತೆ. ಇದು ನಮ್ಮ ಅತ್ತೆ ಹೆಸರು ಬಲ ಬಂದಿರೋದ್ರಿಂದ ಸೊ ಅವರೇ ಮದುಮಗನ ಮಾಡ್ತಾಯಿದ್ದಾರೆ. ಈ ಮದುಮಗನ ಮಾಡುವಂಥದ್ದು ನಮ್ಮ ಮನೆಯಲ್ಲಿ ಮಾಡೋ ಮಾಡೋದಿಲ್ಲ. ನಮ್ಮ ಮಾವ ಅಥವಾ ಅತ್ತೆ ಯಾವ ರೀತಿ ಬೀಗರಾಗುವಂಥ ಮನೆ ಏನಿರುತ್ತಲ್ವ ಅಂಥವ್ರ ಮನೆಯಲ್ಲಿ ಮದುಮಗನ ಮಾಡ್ತಾರೆ. ಇದು ನಮ್ಮ ಅತ್ತೆ ಮನೆ, ಅಂದರೆ ನಮಗೆ ರಿಲೇಷನಲ್ಲಿ ಅತ್ತೆ ಆಗಬೇಕು ಅವರು. ಸೊ ಅವ್ರ ಮನೆಯಲ್ಲಿ, ನಮ್ಮ ಮಾವನವ್ರ ಮನೆಯಲ್ಲಿ ಈ ಶಾಸ್ತ್ರನ ನಾವು ಮಾಡ್ತಾ ಇದ್ದೀವಿ. ಇದು ನೈಟ್ ಮದುಮಗನ್ನ ಮಾಡಿಕೊಂಡು ಬೆಳಗ್ಗೆ ನಮ್ಮ ಮನೆಗೆ ಕರ್ಕೊಂಡು ಹೋಗುವಂಥದ್ದು.
ಹಾಕ್ಯಾರ, ಹಾಕಿದ್ವಿ ಒಂದ್
ಹೌದಾ?
ಅದೊಂದ್ ಸ್ವಲ್ಪ ಹಾಕಿನಿ ಏನು.
ಅಲ್ಲಿ ಹೊರಗ್ ನಡ್ರಿ, ಹೊರಗೆ. ಇಲ್ಲಿ ಒಳಗೆ ಏನಿಲ್ಲ, ಹೊರಗೆ ಇರ್ಬೇಕು. ನಾವ್ ಹೊಡಿತೇನೆ ಮತ್ತೆ ಹೊರಗೆ ಕುತ್ಕೋಬೇಕು.
ತಗೊಲ್ಲಿ, ಅಲ್ಲಿ ಹೂಣ್ಣಿಗಿರ್ತೈತೆ ತಗೊಲ್ಲಿ. ಅಲ್ಲ ಆಕೆ ಚಿಕ್ಕಮ್ಮಿ.
ತಲೆ ಮೇಲೆ ಹಾಕಂಗಿಲ್ಲ.
ಬಾ ಬಂದೆ.
ಅಲ್ಲಿ ವಿಡಿಯೋ ಮಾಡತ್ತ ಇಲ್ಲ ಹತ್ತಿ ಬಗ್ಗೆ.
ಅಲ್ಲ, ಇಲ್ಲೇನು ಹಚ್ಕೊಳೋದು ಇರಂಗಿಲ್ಲ, ಅಲ್ಲೇ ಮನೆಗೆ ಹೋಗಿ ಹಚ್ಕೊಳೋದಿರುತ್ತ. ಇಲ್ಲಿ ಇವ್ರಿಗೆ ಅಷ್ಟೇ ಮಾಡ್ಕೊಂಡು ಹೋಗೋದಿರುತ್ತ. ನಾ ಅದಕ್ಕೆ ತನುಗ ಅವ್ರಿಗೆ ಬೇಡವಾ ಅಂತಂದಿದ್ದೆ, ಅವ್ರಿಗೆ ಇಲ್ಲೇ ಬಂದು ಹಚ್ಕೊಳ್ಳೋಣ್ರಿ ಎಲ್ಲರೂ ಅಂತ.
ಬಾಲ.
ಹೋಗಂಟಿ.
ಕುಶಲ ದೊಡ್ಡ.
ಅಕ್ಕ ನಾವು ಕೈ ಇದ್ದ ಸರ್ಕಪ್ಪ ನೀನು.
ಒಕ್ಕಂದ ಅಲಮಂಟ್ ಹೋಗಿ
ಕೆಳಗ ಕೆಳಗ
ನೀವು ಒಳ್ಳೆ
ಮ್ಯಾಕ್ ಹಚ್ಚ,
ನಾಲ್ಕು ಏನಾಗಲ್ಲ, ಹಚ್ಚ
ಮಾಮ ಹಚ್ಚು.
ಏ ಲಕ್ಷ್ಮೀ ದೊಡಮ್ಮ ಕರಿ ಹೋಗವ. ಲಕ್ಷ್ಮೀ ದೊಡಮ್ಮ ದೊಡಮ್ಮ ಕರಿತೈತಿ.
ಮನೆಗೆ ಜೋಳ ಬರ್ತದೆ, ಜೋಳ ತಿನ್ನಕತ್ತಿ ತಳ ಬರಂಗಿಲ್ಲ.
ಅಲ್ಲೇ ಇರ್ಬೇಕು ಮಗ. ಇಲ್ಲಿ ಹುಡುಗ ಹಂಗ ಹಾಕ್ಯಾರ ತೆಗಿಯವು, ಹಂಗ ಹಾಕ್ಯಾರಪ್ಪ.
ಏ
ಸರಿ, ಅವ್ರಿಗೆ ಆಟ ಆಡಕ್ ಸಾಮಾನಿಲ್ಲ ಅಂತ ಹೇಳಿ ಹಾಕ್ಯಾರಂತ. ಕುಶಲ ನಿನ್ ಚಾಯ್ಸ್ ಅದಾವಲ್ಲ, ಅವ್ರಿಗೆ ಏನಿಲ್ಲ. ಸರಿ ಮಗ.
ಅವ್ನ ನಿಕ್ಕೇರಿ ಮ್ಯಾಕ್ ಹತ್ತ ಹೇಳಿದ್ದೀನಿ.
ಬಾ ಮಗ, ನಮ್ಮ ಅಂಗಡಿ ಹೋಗ್ಬರ್ತೀನಿ. ಖುಷಿ ಚಾಕ್ಲೇಟ್ ತರ, ಚಿಪ್ಸ್ ತರಂಬ. ಹಿಂಗ ಬಾ, ಮ್ಯಾಲ್ ಬಾ.
ಬಾ ತಾಯಿ ರಂಗಮ್ಮ.
ಹಿಡ್ಕಂತಿ ಬಿಟ್ಟಿ
ಹ್ಞೂ
ತಂದಿದ್ರಿ ನೀವು.
ಆ ನಾನು ಅಣಿ ಮಾಡಿಟ್ಟನೆ, ಅವರು ತಂದ್ರ ಮತ್ತೆ ಅದನ್ನ ಹಾಕ್ತಾರೆ.
ತರ್ಲಿ ಬಿಡು.
ಹ್ಞೂ ಹ್ಞೂ ಕೆಳಗೊಟ್ಟು ಹಾಂ ಅಲ್ಲಿ ಶಾಂಪು ಕೊಡ.
ನೀರ್ ಕುಡಿತಿ?
ತೆಗಿ ಕವರ್.
ಒಂದಿಟ್ಟು ಕೊಬ್ಬರಿ ಕೊಡಿ. ತಾಮೇಲೆ
ಬಟ್ಟೆ
ಮೂರ್ ಬಟ್ಟೆ ಐದು ಹಿಂಗೆ ಎತ್ತಣ, ಹಿಂಗೆ ಎತ್ತು, ಹಿಂಗ್
ಐದು ಐದು ಐದು
ಅದು ಒಂದ್ ಸ್ವಲ್ಪ ಅಗಲಾವ.
ಐದ್ ಸತ ಇಡು.
ಐದು ಬಟ್ಟೆ.
ಅದ ಖುಷು.
ಬಾ ಇಲ್ಲಿ ಬಾ, ಇಲ್ಲಿ ಬಾ.
ಕಾಲ್ ನೋವು ಅಂತ ನೋಡು ಅಲ್ಲಿ ಹೋಗ.
ಹ್ಮ್ ನಿಮ್ದಷ್ಟು ಕವರ್ ಆಗ್ಲಾ?
ಇರ್ಲೇನಪ್ಪ ನೀರು? ಆಲಮ್ಮ
ಸರಗ.
ಆಲಮ್ಮ ಬೇಕು ಹಿಡ್ಕ
ಹಿಂಗನ್ ಹಿಂಗನ್
ಮಕ್ಕ ಕೈ ಹಿಡ್ಕೆ, ನಿಮ್ಮ ಮಕ್ಕ ಕೈ ಹಿಡ್ಕೆ ಎಲ್ಲ.
ಬರತದೆ ಸ್ವಲ್ಪ ಮ್ಯಾಕ್ ಎತ್ರದ
ಮುಂದ ಹಿಂದಕ್ಕೆ ಅಂಗಡಿ ಕಾಲ.
ಮ್ಯಾಕ್ ಎತ್ತಲ್ಲ ಮಿಟ್ಟಿ.
ಬಾಡ ಕೈ ಹಿಡ್ಬೆನ್.
ಬರತೈತಿಲ್ಲ ಮಿಟ್ಟಿ. ಶಾಂಪು ಏನಿಲ್ಲ, ಜಸ್ಟ್ ಹಂಗ ಮಾಡಿ ಅದನ್ನ ಕೊಟ್ರೇನ?
ಹಾ, ತಡೆ ಒಂದ್ ವರ್ಷ ತೊಳ್ಕಂತ ತಡಿ.
ಸೋಪು ಬ್ರಷ್ ಕಲ್ತಿತ್ತು.
ಹೊನ್ನಮ್ ಹೊನ್ನಮ್ ತಗೊಂಡು ಶಾಂಪು ತಗೋತೀನಿ.
ಬಾಡ ಕೈ ಹಾಕಿ
ಶಾಂಪು ತಗೊಳ್ಳಮ್ಮ. ಯಮ್ಮ, ಇನ್ನೊಂದ್ ಚರ್ಗಿ ಕೊಡಮ್ಮ, ಕೈಕಾಲ್ ಮುಖ ತೊಳೆಯಕ್ಕೆ.
ತಲೆಗೆ ಅಷ್ಟ ಹಚ್ಕೆ ಶಾಂಪೂನ, ಮೈ ಪೈಗೆ ಹಚ್ಕೆ ಬೇಡ. ಅವ್ರಿಗೆ ಕೊಡಕ
ಎಲ್ಲದನ್ ಬಾಯಿಲ್ಲ ಅಂದ ಅವನ್ನ ಬಾಯಿಲಿ.
ಅದೇ ಇಲ್ಲೇ ಅದಾವ ಕೇಳ್ರಿ, ಇಲ್ಲೇ ಅದಾವ ನೀರು.
ಅಲ್ಲ, ನೀರ್ ಅದ ತೋಳ್ರಲ್ಲಿ ಇನ್ನೊಂದ್ ಬಕೆಟ್ ಐತಿ. ನಮ್ಮ ಅತ್ತೆ ಮನೆಯಲ್ಲಿ ಅವನಿಗೆ ಮದುಮಗನ ಮಾಡಿಕೊಂಡು ಸ್ನಾನ ಮಾಡಿಸ್ಕೊಂಡು ಮತ್ತೆ ಮದುಮಗನ ಮಾಡಿ ನಮ್ಮ ಮನೆಗೆ ಕರ್ಕೊಂಡು ಬಂದ್ವಿ. ನೈಟು ಕರ್ಕೊಂಡು ಬಂದು ನಮ್ಮ ತಂಗಿ ಅವನಿಗೆ ಮೆಹಂದಿಯನ್ನು ಹಾಕ್ತಾ ಇದ್ದಾಳೆ. ಈ ಮೆಹಂದಿ ಹಾಕಿ ನೆಕ್ಸ್ಟ್ ಡೇ ಏನೋ ಇರುತ್ತಲ್ವ, ಅವತ್ತಿನ ದಿನ ಮನೆ ಮದುಮಗನ್ನ ಮಾಡ್ತಾರೆ. ನಮ್ಮ ಮನೆ ಮದುಮಗನ್ನ ನಮ್ಮ ಎರಡನೇ ಚಿಕ್ಕಮ್ಮ ಏನಿದ್ದಾರಲ್ವ, ಸೊ ಅವರು ಅವ್ರ ಮನೆಯಲ್ಲಿ ಮದುಮಗನ್ನ ಮಾಡ್ತಾರೆ.
ಕೊಟ್ಟು ಹೋಗ್ಬೇಕು ನಿನ್ ಮಗನ್ ಹೊಲ ಮಾಡೋದೈತಿ.
ಸರ್ಕ ನೀನು
ಅವನಿಗೆ ಸಣ್ಣ ನಿನ್ನೆ ಮೈ ತಕೊಂಡೆ, ಮತ್ತೆ ಈ ಮೈ ತೊಳೆಕತ್ತಾರಲ್ಲ ಅಂತ ಹೇಳಿ.
ಓ ಲೇ ವಾಚ್ ಲೇಟಿ.
ಮೈ ತಕೊಳೋದು ಹನುಮಂತ ಇದ್ದಂಗ ಅಂದಾರ ಅವನು. ಅವನು ಬಳ ಮೈ ತಕೊಳಲ್ಲ ಅಂತ.
ಸರಿಯಾ ನೀನು?
ಅಲ್ಲೇ ವಾಚ್ ಕೊಡ್ಸಿಲ್ಲ ಅವ್ರೆ.
ಯಾರು ಬೀಗ್ರ
ಹ್ಮ್
ಏನ್ ಇತ್ ಬೆನ್ ಹತ್ಬಿಟ್ಟಾನ.
ಅವ್ರ ಕೊಡಿಸ್ತಾರ ಪಾಪ.
ಹೋಗಲೇ ಏಟ್ಬೇಕಾಟ ಅವ್ರ ಅಜ್ಜ ನಿಮ್ಮ ಅಜ್ಜ ನಿಮ್ಮ ಅಮ್ಮ ಮಾಡಿಟ್ಟೋಗ್ಯಾರ ವಾಸ್ ತಗ ಒಂದ ಹಚ್ಚ.
ಎರಡು ಎಕರೆ ಅಡಿಕೆ ತೋಟ ಹಚ್ತ ನಾನು ಅವ್ರ
ಸುಮ್ಮಗ್ಲೇ ನೀವು ಮೊದ್ಲು ಕೊಡೋದ್ ಕಲ್ಕರಿ ಮನಿ ಹೆಣ್ಮಕ್ಳಿಗೆ.
ಹೇಳ.
ನೀವು ಕೊಟ್ಟು ಮಂದಿ ಹೆಣ್ಮಕ್ಳು ಕೇಳ್ರಿ.
ಅವಾಗ ಇದ್ದಿಲ್ಲಲ್ಲ ಹಂಗ, ಈಗ ಬಂದತ್ತ
ಅಯ್ಯ ಯಾಕದ್ದಿಲ್ಲ ಆನ್ ಬು ನಮ್ಮ ಅಪ್ಪರ ಮಾಡಿಟ್ಟೋಗಿದ್ರಲ್ಲ.
ಅವಾಗ ಐತಿ ಹಿಂಗೆ.
ಹ್ಮ್, ಯಾವಾಗ್ಲೇ ಐತೆ ಹೆಣ್ಮಕ್ಳು ಹೆಣ್ಮಕ್ಳು.
ನೀನ್ ಅಲ್ಲಿ ಹೋಗ್ಬೇಕಲ್ಲ, ನಿನ್ನ ಆ ದುಃಖಕ್ಕೆ ಅವ್ರು ತಗೊಂಡ್ರಂತಲ್ಲ.
ಎಲ್ಲಿ? ಹ್ಮ್,
ಏನ ಮಂಡಿ
ಈಗ ಕೇಸ್ ಹಾಕ್ತಾನೆ ಅಂತ ನಂಗ ನಮ್ ಕಾಂತೆ.
ಹೋಗಂದ ಅವ್ರ ನಾನು ದತ್ತಕ್ಕೆ ತಗೊಂಡ್ರ.
ಅವ್ರೆಲ್ಲ ಆಗ ಬಗೆಹರ್ದಿರ್ಬೇಕು ನೋಡು ಒಂದ ಹೊಡ್ತಕ್ಕ ಅಂತಾರ.
ಮತ್ತೆ ಹೋಗಿ ಹಂಗೆ ಮಾಡಿ ಸುಮ್ಮ.
ಹ್ಮ್.
ನಿಮ್ಮ ನಾಲ್ಕು ಮಂದಿ ಅಂತಂಗಳು ಹೊಡೆದಾಡಕತ್ತಾರಲ್ಲ ಬಂದಕ.
ಆಗ ಹೊಲ್ಸು ಬೇಡ ಯಪ್ಪ, ನನಗೇನೇನು ಬೇಡ.
ರಿಟರ್ನ್ ಹಾಕ್ತಿ ಅಂದ್ರೆ ಮತ್ತೆ ಹಾಕ್ತಂದು
ಏನ್ರ ಯಾಕ?
ನಾವು ನಿಮ್ಮ ಮಾವರ ಮನೆಗೆ ಹೋಗಿದ್ವಿ. ಮಾವ ಯಾರ ಏನ ಮೈದನ್ರಿ ಏನವ್ರೆಲ್ಲ
ಹ್ಞೂ.
ಮಾವವ ಒಬ್ಬತ.
ಸರ್
ಸಣ್ಣ ಮುಖಪ್ಪ ಅವನ ಹೆಸರಿ ತಕ್ಕಂಗಿಲ್ಲ
ಒಬ್ಬ ಮಾವ, ಒಬ್ಬ
ದೊಡ್ಡ ಮನಿ
ಇಲ್ಲ.
ಬಸಪ್ಪ ಸಣ್ಣ ನಾನು.
ಬಸಪ್ಪ ನಿಮ್ಮ ಮಾವನ ವೆಂಕಟನ ಹಿಂದ್ ಬಂದ.
ಸರ್ ಇರೋರು
ಹಂಗಾರೆ ಇವನು ದೊಡ್ಡವನು ಬಾಲಪ್ಪ.
ಬಾಲಪ್ಪ ಸಣ್ಣ ಕಪ್ಪು ನಿಂದ್ ಬಂದಪ್ಪ ಅಜ್ಜಲ್ಲ ಅಪ್ನ ಈಗ.
ಬಾಲಪ್ಪ.
ಅಕ್ಕಿಕ ಯಾರ ಕುಟುಂಬ ತಲೆ ಮೇಲೆ ಹಾಕ್ಸಬೇಡ, ಕೈ ಮುಗಿಬೇಡ.
ಏ ಭೀಮಾ,
ಐ ಕೈ ಮುಗಿತಾರ ಬಿಡ ನೀ.
ಇಲ್ಲ, ಈ ಕೈ ಮುಗಿಯಂಗಿಲ್ಲ ಚಿಕ್ಕಮ್ಮ ಸೂರಿಗ ಮತ್ತೆ.
ಏಯ್ ಭಾಷೆ ಇಲ್ಲ
ಈ ಊರಾಗ ಗೋವಿಂದ ಕೈ ಬಂದಾರ ಬಿಡು.
ನಮ್ಮ ಊರಾಗ ಕೈ ಮುಗಿಯಂಗಿಲ್ಲ.
ಇಲ್ಲವ ನಾವು.
ಎದಕ್ ಕೈ ಮುಗಿಬಾರ್ದು ಈಗ?
ಅವ್ರಿಗೆ ಬ್ಯಾನರ್ ಮಾಡಕ್ ಕಳ್ಸಲಿ, ಇಲ್ಲಿ ಏನಿಲ್ಲ ಕೆಲಸ.
ಹ್ಮ್.
ಮತ್ ನಾವ್ ನಿನ್ನೆ ಮುಗಿಸಿದ್ವಿ, ಕೈ ಮುಗಿಸಿದ್ವಿ ನಾವು.
ಮುಗಿಬೇಡ. ಬೆಳಗ್ಗೆ ಮುಗಿಬೇಡ, ಸೂರಿಗ ಮತ್ತೆ.
ನಾವ್ ನಿನ್ ನಿನ್ನೆ ಮತ್ ಮುಗಿ ಮುಗಿ ಅಂತ ಮುಗಿಸಿದ್ವಿ ನಾವು.
ಮುಗಿಲ್ಲ.
ತೆಗಿ.
ನಮ್ಮ ಊರಾಗ ನಾವೆಲ್ಲ ಬ- ಬ- ಇದ್ರಾಗೆಲ್ಲ ನಮ್ಮ ಹುಡ್ರು ಹೋಸ್ ಮೂರು ಕೈ ಮುಗ್ದವ.
ತಡೀತಾ ನೋಡ್ರಿ,
ನಮ್ಮ ಊರಾಗ ಮುಗಿಯಂಗಿಲ್ಲ.
ತೆಗ್ದೆ ನಾಳೆ.
ಅಯ್ಯ ಹನುಮಪ್ಪನೂರ ಬಾರಿ.
ಬರ್ಲ.
ಮನೆ ಮದುಮಗನ್ನ ಮಾಡಿ ಅಲ್ಲಿ ಕೂಡ ಹಾಲು ತುಪ್ಪ ಎಲ್ಲ ಹಾಕಿಬಿಟ್ಟು ಸ್ನಾನ ಮಾಡಿಸ್ಕೊಂಡು ಇವಾಗ ನಮ್ಮ ಮನೆಗೆ ಕರ್ಕೊಂಡು ಬಂದು ನಮ್ಮ ತಂಗಿಯರಿಗೆಲ್ಲ ಅರಿಶಿನ ಹಚ್ಚಬೇಕು ಅನ್ನುವಂಥ ಒಂದು ಆಸೆ ಇತ್ತು. ಸೊ ಅದಕ್ಕೋಸ್ಕರ ಇಲ್ಲಿ ಮನೆಯಲ್ಲಿ ಅವನಿಗೆ ಕೂರಿಸ್ಬಿಟ್ಟು ಎಲ್ಲ ತಂಗಿಯರು ಅರಿಶಿಣನ ಹಚ್ಚ ಅಣ್ಣನಿಗೆ ಹಚ್ಚಬೇಕು ಅಂತ ಹೇಳಿ ನಾವು ಮಾಡಿಕೊಂಡು ಎಲ್ಲರೂ ಕೂಡ ಇವಾಗ ಅರಿಶಿನ ಹಚ್ತಾ ಇದ್ದಾರೆ.
ಈ ಕಡೆಗ್ ನೋಡ್ಬೇಕಾ ನೀವು? ನಾವೆಲ್ಲ ವಿಡಿಯೋ ಮಾಡಕ್. ಏ ಖುಷಿ, ವಿಡಿಯೋದ ಚಂದ ಬರಲ್ಲ ಅಳಾತಿ.
ಏ ಇವ್ರ, ಏ ಹುಷಾರ.
ಆ
ಹಚ್ಚಪ್ಪ ಅವ್ನಿಗೆ, ಹಚ್ಚ ಅವ್ನಿಗೆ, ಹಚ್ಚ ಅವ್ನಿಗೆ.
ಸೈಡ್ ವಿಡಿಯೋ
ಅವ್ನಿಗೆ ಏ ತಡಿ ಹೇಳ್ತೇನೆ ಅವ್ನಿಗೆ.
ಈ ಸೈಡ್ ಹನುಮಂತಣ್ಣ.
ಹನುಮಂತಣ್ಣ, ನೀನ ಬರಕತ್ತಿ.
ಹಚ್ಚ ಹಚ್ಚ ಅವ್ನಿಗೆ ಹಚ್ಚ.
ಯಪ್ಪ,
ಯವ್ವ ಕಳ್ಸ.
ತಡೀರಿ, ಒಬ್ರೊಬ್ರು ಹಚ್ಚೋಣ.
ಹಾ, ಈಗ ಸ್ವಲ್ಪ ಸ್ವಲ್ಪ ತಗೊಂಡ, ಸ್ವಲ್ಪ ತಗೋಬೇಕು, ಸ್ವಲ್ಪ ತಡಿ.
ಏ, ಆ ಹುಡುಗ ಕಳ್ಸ ಕಳ್ಸಲೇ.
ಈ ಕಡೆ, ಈ ಕಡೆ, ಈ ಕಡೆ ಬಾ, ಈ ಕಡೆ ಬಾ.
ತಡಿ ತಡಿ, ನಮ್ಮ ಮಮ್ಮಿ ಮುಗಿಲಿ, ನಾ ಹೇಳ್ಕೊಡ್ತೇನೆ.
ತಡಿ, ಈ ಕಡೆ ಬಾ, ಈ ಕಡೆ ತಡಿ.
ಲೆಕ್ಕವ ನೀ ಕಳ್ಸ ಟೇಬಲ್ ಮೇಲೆ ಇಟ್ಬಿಡು, ಹೇಳ್ತಾನೆ.
ಮಮ್ಮಿ ಬೇಡ ಬೇಡ ಬೇಡ, ಹೋಗ್ಲಿ ಹೋಗ್ಲಿ ಮಮ್ಮಿ.
ಏ ಲೆಕ್ಕವ, ಕಳ್ಸ ಟೇಬಲ್ ಮೇಲೆ ಇಡವ ನೀನು.
ನಾವ್ ಯಾರು ಬೆಳಗಲ್ಲ, ಅಲ್ಲೇ ಇಡು.
ಹತ್ತಲ್ಲ ಈಗ ಹತ್ತು. ಭೂಮಿಗೆ ಹತ್ತು, ಭೂಮಿಗೆ ಹತ್ತು.
ಹಿಂದೆ ಸರ್ಸ್, ಹಿಂದೆ ಸರ್ಸ, ಇದು ತುದಿ.
ಭೂಮಿಗೆ ಹತ್ತು.
ಹಿಂದೆ ಸರ್ಸ್, ತುದಿಗಿರ್ತಿ.
ಸಾಕು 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 ಸಾಕು.
ಆ ನೆಕ್ಸ್ಟ್.
ನೆಕ್ಸ್ಟ್ ನಾನು ಹೋಗ್ಲಿ?
ಹಾ,
ನೀವು ಬರ್ರಿ. ನೀವು ಕುಟ್ಕ ಪಟ್ಕೊಂಡ್ ಮತ್ತೆ ಎಣ್ಣೆ ಪಣ್ಣೆ ಹೋಗಿರಪ್ಪ ನಮ್ಮ ಮಾವನನ್ನು.
ನೆಕ್ಸ್ಟ್ ಯಾರು? ಈ ಕಡೆಗ್ ನೋಡ್ರಿ, ಅವನಿಗೆ ಮಾಡಿ ಮಾಡಿ ಯಾರನ್ನದ್ ಹೆಂಗ್ ಗೊತ್ತಾಗ್ಬೇಕು?
ಅಲ್ಲಿ ಮತ್ತೆ ಅತ್ತ ಹೆಂಗಂದ ಅಂತ ಬೇಜಾರ.
ಬಾಳ ಬೇ ಬಂದಿ ಬಿಡವ.
ಸೈಡ್ ಸರ್ಕೊಂಡ್ ಅನ್ನ ಮಾಡ್ಬಿಟ್ಟು ಎಣ್ಣೆ ಹೊಡ್ದ.
ಏನೋ ಎಷ್ಟ್ ಲಗೇಜ್ ಪ್ಯಾಕ್ ಮಾಡ್ತಿ? ಯಾವ ಊರಿಗೆ ಹೊಂಟಿ ನೀನ?
ಹಾ, ಬಟ್ಟೆ ಚೆಲ್ಲಿ ಬಿದ್ದಿದ್ರೆ ಏನ್ ಮಾಡ್ಬೇಕು?
ಮದರಂಗಿಯಲ್ಲಿ.
ಅದು ನಮ್ಮ
ಹಾ ಸರಿ ಸರಿ, ಆ ಕಡೆ ಸರ್ರಿ.
ಉಣ್ಣಕರಿ ಉಣ್ಣಕರಿ.
ಹಾ
ಕುತ್ಕೊಂಡ್ರಿ ಅಣ್ಣ, ಇಲ್ಲಿ ಕುತ್ಕೊಳ್ರಿ. ಉಣ್ಣಕ್ ಬರ್ತೈತಿ. ಹ್ಮ್.
ಏ ಸಿಂದ, ತನಗಚ್ಚ ತನಗಚ್ಚ ತನಗ.
ನಡಿ ಎದ್ದ.
I.
Next ಯಾರ ಜೊತೆ ಬಾ.
ಸಾಕಲೇ.
ಹಚ್ ಬಾ.
ಏ ಹೌದು, ಸಿಂಧು ಹಚ್ಚಿಲ್ಲ ಯಾರು? ಹೌದಾ?
ಈಗ ಹಂಗ ಹಚ್ಬಾರೆ.
ಅವು ಕೂಡ ಬಿಡು, ಅವ್ರ ರೊಟ್ಟಿ ತಕೊಡುವ ಮ್ಯಾಲ ಯಾರು
ಏನ್ ಮಾಡೋಣ, ಕರಿತಾರಂದ್ರ ದೊಡ್ಡ ದೊಡ್ಡವ್ರು ಮಾಡ್ಬೇಕು ಅದನ್ನ.
ಏ, ರೊಟ್ಟಿ ತಂದು ಕೊಡ್ಬಾರ್ದು ನಮ್ಮವ್ವ.
ಹಚ್ಚ, ವಿಡಿಯೋ ಆಗತ್ತಿದ್ದಾಳ.
ಏ ಯಾಕವ ಯಾಕವ? ಏ ಅದು ಈಗ ಅದು ಸಿಂಧು ಹಚ್ಚ.
ನಡಿ ಗಿಡ್ಡಿ, ಹೋಬಾ.
ಅದ ಒಂದ.
ನನ್ನ ನಿಮ್ಮ ಮ್ಯಾಗ ನಮ್ಮ ಸೀರೆ ಏನಂತ
ಅಷ್ಟ.
ಜಾಕೆಟ್ ಜಾಕೆಟ್ ಕಟ್ಟಿ ಜಾಕೆಟ್ ಇನ್ನೂ ಒಂದು ಐತ್ ನೋಡಿ ಯಾವ ಅದ್ರಾಗ. ಸೀರೆ ಅಲ್ಲಿ ಉಟ್ಟ ಸೀರೆ ಅಂತ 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 ಹನುಮಕ್ಕ.
ನಾವು ಬೇಕಾದಂತ ತಡ್ರವ.
ಮಕ ನೋಡ್ಕೊಂಬ.
ಅಲಮಂಟಿ ಹೋಬಾ, ವಿಡಿಯೋದ ಬರ್ತಿ ಬಾ. ವಿಡಿಯೋದ ಒಂದ್ ಸ್ವಲ್ಪ ಹಂಗ ಮಾಡ್ಬಾ. ತಡಿ, ನಾ ಅದನಿ. ಗಿಡ್ಡಿ ಸಾಕ್ ಬರ್ರಿ. ಈಗ ಮಗ ಕಚ್ಚ ಮೊದ್ಲೇನ? ಸರಿ ಸರಿ, ಅಲಮಂಟಿ ಕಾಣನ್ ಸರ್ರಿ.
ಮತ್ತ ಅಷ್ಟ್ ಹೋಗ್ರಿ.
ಇದ್ ಹಿಡ್ಕ ಬರ್ರಿ ಗಿಡ್ಡಿ, ಇದ್ ಹಿಡ್ಕ ಬಾ. ನಾವು ಕನೀಗ
ಹೋಗ್ಯ ಹನುಮಂತ. ಬಾಯ್ ಅಂತ
ಫೋಟೋ ಅಲ್ಲಿ ಬಿಡಮ್ಮ, ನಾ ಹೋಕನ್ ಬರ್ರಿ ಈಗ.
ಹೋಗ್ಯಾನವ. ಹನುಮಂತನ ಕಟ್ಟ್ಯಾನ ಮ್ಯಾಗ.
ಎದಕ್ಕೆ ಕಿಕ್ಕಿ ಹೊಡ್ಯಾಕತ್ತೀರಿ?
ಯಾವ ನಿನಗೆ ಬಿ ಪಿ ಜಾಸ್ತಿ ಆಗೈತೆ ಅಂತ ಹೇಳ್ಯಾರ.
ಹೌದಾ?
ಸೈಡಾಗೆ.
ಸರಿ.
ಏ ಮುಕ್ತ, ಸ್ವಲ್ಪ ಈಗ ಸಿಂಧು ಹಚ್ಚಿಲ್ಲ.
ಹಚ್ಚ ಮತ್ತ ಇಲ್ಲಿ ಇಷ್ಟ ಜನ ಸ್ವಸ್ತ್ರ ಅದೇವಿ, ಒಬ್ರಿಗೆ ಹಚ್ಚವಲ್ ನೀನು. ಹಿಡ್ಕೊಳ್ರಿ ಹನುಮಂತಣ್ಣ ನೀವು.
ನನ್ನ ಫೋಟೋ ಅರ್ಶನಕ್ಕ.
ತಗೊಂಡು ಕೊಡು ಅವನ್ನ.
ಹಿಂಗ ಹಿಡ್ಕೊ. ಆಫ್ ಮಾಡಿ, ಆಫ್ ಮಾಡಿ.
ಇವಾಗ ಪ್ರತಿಯೊಂದು ನಮ್ಮೂರಲ್ಲಿ ಪ್ರತಿಯೊಬ್ಬರು ಯಾರು ಕರೀತಾರೆ, ಸೊ ಅವ್ರ ಮನೆಗೆ ಹೋಗ್ಬಿಟ್ಟು ಈ ರೀತಿ ಮದುಮಗನ್ನ ಮಾಡಿಕೊಂಡು ಕರ್ಕೊಂಡು ಬರುವಂಥ ಒಂದು ಶಾಸ್ತ್ರ ಅರಿಶಿನ ಶಾಸ್ತ್ರ ಇರುತ್ತೆ. ಇದಾದ ನಂತರ ಇವತ್ತು ನೈಟ್ ನಾವು ಛತ್ರಕ್ಕೆ ಹೋಗ್ತಾ ಇರೋದು. ಅಲ್ಲಿನ ವಿಡಿಯೋ ನಾನು ಯಾವುದು ಮಾಡ್ಕೊಂಡಿಲ್ಲ, ಸಿಕ್ಕರೆ ಖಂಡಿತ ಆ್ಯಡ್ ಮಾಡ್ತೀನಿ. Thank you for watching. Thank you, bye.